ಅಭಿಮಾನಿಯೊಬ್ಬ ಪವಿತ್ರಾಗೆ ಸರ್ಪ್ರೈಸ್ ಕೊಟ್ಟಿದ್ದಾನೆ. ಅಕ್ಕ ನೋಡಿ, ಇದು ನಿಮಗಾಗಿ ಎನ್ನುತ್ತಾ ಬಂದವನೇ ಸ್ಟುಡಿಯೋ ಒಳಗೆ ಎಂಟ್ರಿ ಕೊಟ್ಟು ಉಡುಗೊರೆ ಕೊಟ್ಟಿದ್ದಾನೆ. ಅಭಿಮಾನಿಯ ಉಡುಗೊರೆ ಕಂಡು ಪವಿತ್ರ ಭಾವುಕರಾಗಿದ್ದಾರೆ, ಖುಷಿಯಿಂದ ನಕ್ಕಿದ್ದಾರೆ. ಏನಿದ್ರ ಅಸಲಿ ಕಥನ ಗೊತ್ತೇ? ಬರ್ತಿದೆ ಸ್ಟೋರಿ, ಟೇಕ್.
ನಿನ್ನ ತ್ಯಾಗ ಪ್ರೀತಿ ಅಮರ. ಪವಿತ್ರ ಹೇಳಿದ್ಯಾರಿಗೆ ಧನ್ಯವಾದಗಳು. ಬೆಂಬಲ ಕಾಳಜಿ ಕಂಡು ಭಾವುಕ. ನಕ್ಕವು ಪವಿತ್ರ ಕಂಗಳು. ಎರಡ್ಮೂರು ಸಿನಿಮಾಗಳಲ್ಲಿ ನಟಿಸಿದ್ದ Pavithra Gowda ಸಿನಿಮಾ ಮೂಲಕ ಅಭಿಮಾನಿಗಳನ್ನ ಸಂಪಾದಿಸಿಲ್ಲ. ಹಾಗಂತ ಇದೀಗ ಅಭಿಮಾನಿಗಳೇ ಇಲ್ಲ ಅನ್ಕೋಬೇಡಿ. ದರ್ಶನ್ ಕಾರಣಕ್ಕೆ ಪವಿತ್ರಾಗೆ ಅಭಿಮಾನಿಗಳಿದ್ದರು. ದುರಂತ ಘಟನೆ ನಡೆದ್ಮೇಲೆ ದರ್ಶನ್ ದೂರಾಗಿರಬಹುದು. ಆದ್ರೀಗ ಪವಿತ್ರ ಗೌಡರನ್ನು ಭಾರೀ ಇಷ್ಟಪಡುವ ಅಭಿಮಾನಿ ಇದ್ದಾರೆ ಅನ್ನೋದನ್ನ ಪವಿತ್ರ ತಮ್ಮ ಇನ್ಸ್ಟಾಗ್ರಾಂ ಖಾತೆಯ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಅಭಿಮಾನಿ ಇನ್ಸ್ಟಾಗ್ರಾಂನಲ್ಲಿ ಹಾಕಿರುವ ರೀಲ್ಸ್ ಶೇರ್ ಮಾಡಿದ್ದಾರೆ ಪವಿತ್ರ. ಸಾರಥಿ ಸಿದ್ದು ಹೆಸರಿನ ಈ ಅಭಿಮಾನಿ ಹಿಂದೆ ದರ್ಶನ್ ಅಭಿಮಾನಿಯಾಗಿದ್ದವನು. ಇದೀಗ ಪವಿತ್ರರನ್ನ ಅಕ್ಕ ಎಂದು ಕರೆದು ಅವರ ಚಿತ್ರವನ್ನ ಟ್ಯಾಟೂ ಹಾಕಿಸಿಕೊಂಡಿದ್ದಾನೆ. ಟ್ಯಾಟೂ ಹಾಕಿಸಿಕೊಂಡು ಅವರ ಬಳಿ ಹೋಗಿ ತೋರಿಸಿದ್ದಾನೆ. ಮುಗ್ಧ ಅಭಿಮಾನಿಯ ಪ್ರೀತಿಗೆ, ಕಾಳಜಿಗೆ ಪವಿತ್ರ ಫಳ್ಳೆಂದು ನಕ್ಕಿದ್ದಾರೆ. ಈ ಘಟನೆ ವಿಡಿಯೋದಲ್ಲಿ ಸೆರೆಯಾಗಿದೆ. ಪವಿತ್ರರ ಟ್ಯಾಟೂ ಹಾಕಿಸಿಕೊಂಡು ಅವರಿಗೆ ತೋರಿಸಿದ್ದ ವಿಡಿಯೋವನ್ನ ಅಭಿಮಾನಿ ಶೇರ್ ಮಾಡಿಕೊಂಡಿದ್ದ. ಈ ವಿಡಿಯೋವನ್ನ ಇನ್ಸ್ಟಾಗ್ರಾಂ ಸ್ಟೋರಿಯಲ್ಲಿ ಪೋಸ್ಟ್ ಮಾಡಿರುವ ಪವಿತ್ರ ಅಭಿಮಾನಿಯ ಪ್ರೀತಿ ಕಂಡು ಭಾವುಕರಾಗಿದ್ದಾರೆ. ಪ್ರತಿಕ್ರಿಯೆಯನ್ನು ಪದಗಳಲ್ಲಿ ಪೋಣಿಸಿದ್ದಾರೆ. ನನ್ನ ಮೇಲೆ ನೀನು ತೋರಿಸಿರುವ ಪ್ರೀತಿ, ಕಾಳಜಿಯನ್ನು ಪ್ರಶಂಸಿಸುತ್ತೇನೆ. ನಿಮ್ಮ ಅಭಿಮಾನ ನನ್ನ ಹೃದಯ ಮುಟ್ಟಿದೆ. ಆದರೆ ನನ್ನ ಮೇಲೆ ನೀನಿಟ್ಟಿರುವ ಕಾಳಜಿ, ಬೆಂಬಲವನ್ನ ಟ್ಯಾಟೂ ಹಾಕಿಸಿಕೊಳ್ಳೋದ್ರ ಮೂಲಕ ತೋರಿಸಿಕೊಳ್ಳುವ ಅವಶ್ಯಕತೆ ಇರಲಿಲ್ಲ. ನನ್ನ ಮೇಲೆ ತೋರಿಸಿದ ಈ ಪ್ರೀತಿ ನನ್ನ ಜೀವನದ ಶಾಶ್ವತ ನೆನಪು. ನಿಮ್ಮ ಬೆಂಬಲ, ಕಾಳಜಿ ನನಗೆ ಸಾಕು. ಆದರೂ ಈ ಭಾವನೆಗೆ ಹೃದಯ ತುಂಬಿದ ಧನ್ಯವಾದಗಳು. Pavithra Gowda. ಹೀಗೆ ಪವಿತ್ರ ಟ್ಯಾಟೂ ಹಾಕಿಸಿಕೊಂಡ ಅಭಿಮಾನಿ ಕುರಿತು ಸುದೀರ್ಘವಾಗಿ ಪ್ರತಿಕ್ರಿಯೆ ಬರೆದಿದ್ದಾರೆ. ಅಷ್ಟಕ್ಕೂ ಆತ ಪವಿತ್ರ ಆಪ್ತ ಬಳಗದಲ್ಲೇ ಗುರುತಿಸಿಕೊಂಡಿದ್ದಾನೆ ಎನ್ನಲಾಗುತ್ತಿದೆ. ಆತ ದರ್ಶನ್ ಅಭಿಮಾನಿಯಾಗಿದ್ದು ಇದೀಗ ಪವಿತ್ರರನ್ನ ಅಕ್ಕ ಎನ್ನುತ್ತಾ ಅವರ ದೊಡ್ಡ ಅಭಿಮಾನಿಯಾಗಿದ್ದಾನೆ ಎನ್ನಲಾಗುತ್ತಿದೆ. ನಲ್ಲಿ ಕೋರ್ಟು ಕಚೇರಿ ತಾಪತ್ರಯದ ನಡುವೆ ತನ್ನನ್ನು ಹೆಚ್ಚು ಪ್ರೀತಿಸುವ ಅಭಿಮಾನಿಯನ್ನ ಪರಿಚಯ ಮಾಡಿಸಲು ಪವಿತ್ರ ಸಮಯ ಮಾಡಿಕೊಂಡಿದ್ದು ವಿಶೇಷ. Bharati entertainment bureau, Public T V.